ಗೋವೆರಹಳ್ಳಿ ರೇಷ್ಮೆ ಚಾಕಿ ಸಾಕಾಣಿಕೆ ಅಂತ ಹೇಳ್ಬಿಟ್ಟು ಇವರು ಚಾಕಿನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ರೈತರು ಇವ್ರ ಕಡೆಯಿಂದ ತಗೊಂಡು ಹೋಗ್ತಾರೆ. ಇವರು ಯಾವ ಥರ ಇದು ಮಾಡ್ತಾರೆ, ಇದು ಯಾವ ಥರ ಪ್ರೊಸೆಸ್ಸು, ತಗೊಳ್ಳೋದು ಹೇಗೆ, ಆಮೇಲೆ ಇನ್ನೂ ಏನೇನು ರೈತರಿಗೆ ತೊಂದರೆಗಳಿರುತ್ತೆ ಕಾಂಟ್ಯಾಕ್ಟ್ ಮಾಡಿದಾಗ ಇವ್ರು ಹೆಚ್ಚಿನ ಮಾಹಿತಿ ಕೊಡ್ತಾರೆ. ರಾಜು ಹಿರೇಮಠ್ ಸರ್ ಇದ್ದಾರೆ, ಅವರಿಂದನೇ ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ಸರ್, ಇದ್ರ ಬಗ್ಗೆ ನಮಗೆ ಸಂಪೂರ್ಣ ಮಾಹಿತಿ ಕೊಡ್ರಿ ನಮ್ಮ ವೀಕ್ಷಕರಿಗೆ.
ಸರ್ ನಮಸ್ಕಾರ ಸರ್, ನಮ್ಮದು ಗೌರಹಳ್ಳಿ ಚಾಕಿ ಸೆಂಟರ್ ಅಂತೇಳಿ ಹರಪನಹಳ್ಳಿ ತಾಲೂಕಲ್ಲಿ ಗೋವೆರಹಳ್ಳಿ ಅಂತೇಳಿ ಅಲ್ಲಿ ಮಾಡ್ಕೊಂಡಿದ್ದೀವಿ.
ನಮಸ್ಕಾರ. ಓಕೆ ಓಕೆ
ನಾವು ಒಂದು ಇಪ್ಪತ್ತೊಂದು ಜನ ಟೀಮ್ ಮಾಡಿಕೊಂಡು ಒಂದು ಚಾಕಿ ಸೆಂಟರ್ ಅಂತೇಳಿ ಸ್ಟಾರ್ಟಿಂಗ್ ಮಾಡ್ಕೊಂಡಿದ್ದೀವಿ.
ಓಕೆ
ಅದರಲ್ಲಿ ನಾವೇನು ಮಾಡ್ತೀವಿ ಅಂದರೆ ಮೈಕೋ ಕಂಪ್ನಿ ಗೊತ್ತಿಲ್ಲ ಸರ್ ನಿಮಗೆ, ಆಲ್ಮೋಸ್ಟ್ ಅಲ್ಲಿ ಎಲ್ಲ ರೈತರಿಗೂ ಗೊತ್ತಿರುತ್ತೆ.
ಓಕೆ
ಸೀಡ್ ಸೆಕ್ಟರ್ನಲ್ಲಿ ಸಿಕ್ಕಾಪಟ್ಟೆ ನೇಮ್ ಮಾಡಿರ್ತಕ್ಕಂಥ ಒಂದು ಕಂಪ್ನಿ ಅದು.
ಹಾಂ
ಆ ಮೈಕೋ ಕಂಪ್ನಿಯಿಂದ ನಾವು ಮೊಟ್ಟೆನ ಖರೀದಿ ಮಾಡಿಬಿಟ್ಟು ಅಲ್ಲಿಗೆ ಅಲ್ಲಿಂದ ಗ್ರೀನೇಜ್ ಅಲ್ಲಿ ಜಾಲದಿಂದ ನಮಗೆ ಅವರು ಕೋಲ್ಡ್ ಇದರಲ್ಲಿ ಟ್ರಾನ್ಸ್ಪೋರ್ಟೇಷನಲ್ಲಿ ನಮಗೆ ಮೊಟ್ಟೆ ಎಗ್ಸ್ ತಂದು ಕೊಡ್ತಾರೆ.
ಹ್ಞೂ ಹ್ಞೂ
ಎಗ್ಸ್ ತಂದು ಕೊಟ್ಟದ್ದನ್ನು ನಾವು ಈ ಎಗ್ಸನ್ನು ತಗೊಂಡ್ಬಿಟ್ಟು ಅಲ್ಲಿ ನಾವು ಬ್ಲಾಕ್ ಬಾಕ್ಸ್ ನಮ್ಮಲ್ಲೇ ಇನ್ಕ್ಯುಬೇಷನ್ ಚೇಂಬರ್ ಅಂತೇಳಿ ಮಾಡ್ಕೊಂಡಿರ್ತೀವಿ.
ಓಕೆ ಹ್ಞೂ ಹ್ಞೂ ಓಕೆ
ಇನ್ಕ್ಯುಬೇಷನ್ ಚೇಂಬರ್ನಲ್ಲಿ ನಾವು ಬ್ಲಾಕ್ ಬಾಕ್ಸ್ ಮಾಡಿಬಿಟ್ಟು ಆಮೇಲೆ ಅವಳನ್ನ ಮರಿ ಮಾಡಿಸ್ಬಿಟ್ಟು ಫಸ್ಟ್ ಸ್ಟೇಜ್ ಮುಗಿಸಿ ಸೆಕೆಂಡ್ ಸ್ಟೇಜ್ಗೆ ಸೆಟ್ ಮಾಡಿಬಿಟ್ಟು ಸೆಕೆಂಡ್ ಸ್ಟೇಜಲ್ಲಿ ನೈಟ್ ಸೆಕೆಂಡ್ ಸ್ಟೇಜ್ ನೈಟ್ ಏನು ಅವತ್ತಿನ ದಿವಸ ನಾವು ರೈತರಿಗೆ ಟ್ರಾನ್ಸ್ಪೋರ್ಟೇಷನ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ನಾವೇ ಅವ್ರು ಹೋಗಿ ಕೊಟ್ಬಿಟ್ಟು ಬರ್ತೀವಿ. ಅದ ನಂತರ ಅದಾದಮೇಲೆ ಅವ್ರಿಗೆ ಫೀಡ್ಬ್ಯಾಕ್ ಆಗಿ ಪ್ರತಿ ವಾರಕ್ಕೊಂದು ಸರ್ತಿ ಅವ್ರ ಹತ್ರ ಎಷ್ಟು ದಿನ ಇರುತ್ತೆ ಅಷ್ಟು ಅಂದರೆ ನಮಗೆ ನಮಗೆ ಮಿನಿಮಮ್ ಅವ್ರ ಹತ್ರ ಹೋಗೋಕ್ಕೆ ಟೂ ಟೈಮ್ಸ್ ಟೈ ಅವಕಾಶ ಸಿಗುತ್ತೆ.
ಹಾಂ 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 ಓಕೆ
ಆ ಟೂ ಟೈಮ್ಸಲ್ಲಿ ಹೋಗ್ಬಿಟ್ಟು ಅವ್ರು ಯಾವ ಥರ ಮಾಡ್ತಿದ್ದಾರೆ ಮತ್ತು ಅವರಾದರೂ ಏನಾದರೂ ಮಾಡಬೇಕಿದ್ರೆ ಇನ್ನೂ ಏನಾದರೂ ಹೆಚ್ಚಿನ ಮಾಡ್ಬೇಕನ್ನೋದಾದರೆ ಅವ್ರಿಗೆ ಹೇಳ್ಬಿಟ್ಟು ಮಾಡಿಸ್ಬಿಟ್ಟು ಸ್ಪೇಸಿಂಗ್ ಕೊಡಿಸ್ಬಿಟ್ಟು ಅವ್ರಿಗೆ ಗೈಡೆನ್ಸ್ ಕೊಟ್ಬಿಟ್ಟು ಹೆಚ್ಚಿನ ಇಳುವರಿ ತೆಗಿಯೋಕ್ಕೆ ನಾವು ಎಲ್ಲ ಟೀಮ್ ಸಪೋರ್ಟ್ ಮಾಡ್ಕೊಂಡು ಮಾಡ್ತಿದ್ದೀವಿ ಸರ್.
ಓಕೆ ಹ್ಞೂ ಹ್ಞೂ ಓಕೆ ಸರ್, ಇದು ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್?
ಸರ್ ಒಂದೂವರೆ ವರ್ಷ ಆಯ್ತು ಸರ್ ನಾವು ಮಾಡೋಕೆ.
ಒಂದೂವರೆ ವರ್ಷ. ಹಾಂ, ಓಕೆ ಸರ್. ನಿಮ್ಮಲ್ಲಿ ಸುತ್ತಮುತ್ತ ಯಾವ ತಾಲೂಕು ಯಾವ ಜಿಲ್ಲೆಯವ್ರು ಬಂದು ತಗೊಂಡು ಹೋಗ್ತಿದ್ದಾರೆ?
ಸರ್ ನಮಗೆ ಹಾವೇರಿ ಡಿಸ್ಟಿಕ್ಕು, ಹಾವೇರಿ ಡಿಸ್ಟಿಕ್ಕಲ್ಲಿ ಆಲ್ಮೋಸ್ಟ್ ಆಲ್ ಸವಣೂರು ತಾಲೂಕು, ರಾಣೆಬೆನ್ನೂರು ತಾಲೂಕು, ಬ್ಯಾಡಗಿ ತಾಲೂಕು, ಆಮೇಲೆ ಈ ಕಡೆಗೆ ಯಲಬುರ್ಗಾ, ಕುಷ್ಟಗಿ, ಕೊಪ್ಪಳ ತಾ ಕೊಪ್ಪಳ ಡಿಸ್ಟಿಕ್ಕಲ್ಲಿ, ಆಮೇಲೆ ಈ ಕಡೆ ಕೂಡ್ಲಿಗಿ ಚಿತ್ರದುರ್ಗ ಡಿಸ್ಟಿಕ್ನವರೆಗೂ ಬರ್ತೀವಿ ಸರ್ ನಾವು.
ಓಕೆ ಓಕೆ ಹಾಂ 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 ಹಾಂ
ಕೂಡ್ಲಿಗಿ ತಾಲೂಕು, ವಿಜಯನಗರ ಡಿಸ್ಟಿಕ್ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕವರ್ ಮಾಡ್ತೀವಿ ಸರ್ ನಾವು.
ಹಾಂ ಓಕೆ ಸರ್, ರೈತರು ಒಬ್ಬರು ಒಂದು ಚಾಕಿ ಸೆಂಟರ್ನಾಗೆ ಚಾಕಿ ತರಬೇಕು ಅಂದರೆ ಏನು ನೋಡ್ತಾರೆ ಅಥವಾ ಏನು ಕೇಳ್ತಾರೆ?
ಸರ್ ಅವರು ಮೇನ್ ಇಂಪಾರ್ಟೆಂಟ್ ಇಳುವರಿ ಕೇಳ್ತಾರೆ ಸರ್. ಅವರು ಇಳುವರಿ ಕೇಳ್ತಾರೆ.
ಓಕೆ
ಆಮೇಲೆ ನಾವು ಯಾವ ಥರ ಮಾಡ್ತೀವಿ ಅನ್ನೋದು ಅವರು ಕೇಳ್ತಾರೆ. ಯಾಕಂದರೆ ಅನುಭವಿಸಿರ್ತಕ್ಕಂಥ ರೈತರು ನಮಗಿನ ಜಾಸ್ತಿ ಸುಮಾರು ವರ್ಷಗಳಿಂದ ರೇಷ್ಮೆ ರೈತರು ಇದ್ದಾರೆ ಸರ್.
ಹ್ಞೂ ಹ್ಞೂ
ಅವರು ಅವರು ಕೇಳ್ತಾರೆ ನೀವು ಯಾವ ಥರ ಮಾಡ್ತೀರಿ ಹೆಂಗೆ ಅಂತೇಳಿ.
ಹ್ಞೂ
ಅವ್ರು ಕರೆಕ್ಟಾಗಿ ಅವ್ರ ಮನದಟ್ಟೆಯಿಂದ ಆದ್ನಪ್ಪ ಅಂದರೆ ಆದ ನಂತರ ನಮ್ಮ ಹತ್ರ ತಗೊಂಡೋಗಿ ಆರ್ಡ್ರ್ ಕೊಟ್ಟು ತಗೊಂಡು ಹೋಗ್ತಾರೆ ಸರ್ ಅವರು.
ಹ್ಞೂ ಹ್ಞೂ ಓಕೆ
ನಮಗೆ ಒಂದು ಫಿಫ್ಟೀನ್ ಡೇಸ್ ಮುಂಚೆ ಇಂಡೆಂಟ್ ಆಗ್ತಾರೆ ಸರ್ ಅವರು.
ಹಾಂ ಓಕೆ ಓಕೆ ಸರ್, ಇದು ಈ ಚಾಕಿ ಸೆಂಟರ್ ನಿಮ್ಮ ಹತ್ರ ಏನು ಈ ಹುಳ ತಗೊಂಡೋಗ್ಲಿಕ್ಕೆ ಬರ್ತಾರೆ ಈ ಚಾಕಿನ, ಇದು ವರ್ಷ ಪೂರ್ತಿ ನಡೆಯುತ್ತಾ ಅಥವಾ ಟೈಮ್ ಅಂತ ಇದೆ, ಇಂಥ ತಿಂಗಳು ಅಂತ ಏನಾರು?
ನಾವೇ ಅವ್ರ ಹತ್ರ ಹೋಗಿ ಕೊಟ್ಬಿಟ್ಟು. ಇಲ್ಲ ಸರ್, ಖಂಡಿತವಾಗಿ ನಾವು ಒಂದು ತಿಂಗಳಿಗೆ ಮೂರು ಬ್ಯಾಚ್ನಾಗ ಮಾಡ್ತೀವಿ. ಹತ್ತು ಹತ್ತರಿಂದ ಹದಿನೈದು ಸಾವಿರ ತನಕ ನಾವು ಮರಿ ಚಾಕಿ ಮಾಡ್ತೀವಿ.
ಓಕೆ ಓಕೆ ಹಾಂ ಹಾಂ
ತಿಂಗಳಲ್ಲಿ ಮೂರು ಬ್ಯಾಚ್ ಇರುತ್ತೆ, ಎವ್ರಿ ಸೆಕೆಂಡ್, ಟ್ವೆಲ್ತ್, ಟ್ವೆಂಟಿ ಟು.
ಹಾಂ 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 ಓಕೆ.
ಇದು ನೋಡಿ ಸರ್, ಇದು ಮೂರನೇ ಜ್ವರದಿಂದ ಎರಡನೇ ಜ್ವರದಿಂದ ಸ್ಟಾಪ್ ಆಗ್ತಾ ಇದೆ ಈಗ.
ಓಕೆ.
ಇದು ನೆಕ್ಸ್ಟ್ ಅದಾದ ನಂತರ ನಾಲ್ಕನೇ ಸ್ಟೇಜಿಂದ ರಿಸೀವ್ ಮಾಡ್ಕೊಂಡು ಐದನೇ ಫೀಡಿಂಗ್ ಮಾಡ್ತಾ ಇದೆ.
ಹಾಂ ಓಕೆ ಓಕೆ ಹಾಂ ಹಾಂ ಹಾಂ
ಇದು ರೈತರಲ್ಲಿ ದೊಡ್ಡದಲ್ಲಿ ಅಟ್ಟದಲ್ಲಿ ಇಟ್ಟಿರ್ತಾರೆ. ಇನ್ನು ನಾಲ್ಕರಿಂದ ಐದರಿಂದ ಆರು ಮೇವು ತಗೊಂಡು ಇದು ಗೂಡು ಕಟ್ಟುತ್ತೆ.
ಗೂಡು ಕಟ್ಟುತ್ತೆ.
ಹಾಂ, ಏನು ಮಾಡಿ ಅದು ಮಾಡಿದೆ.
ಓಕೆ. ಹಾಂ ಹಾಂ ಓಕೆ. ಸ್ನೇಹಿತರೆ, ಈಗ ನೋಡಿರಿ, ಇಷ್ಟೊತ್ತು ಸರ್ ನಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇವರು ಹರಪನಹಳ್ಳಿಯಿಂದ ಇದನ್ನು ಆಪ್ರೇಟ್ ಮಾಡಿ ನಡೆಸ್ಕೊಂಡು ಹೋಗ್ತಾರೆ. ಸುತ್ತಮುತ್ತ ನಿಮ್ಗೆ ಯಾರು ನಿಯರೆಸ್ಟ್ ಕಾಂಟ್ಯಾಕ್ಟ್ ಮಾಡೋರು, ಇವ್ರ ಕಾಂಟ್ಯಾಕ್ಟ್ ನಂಬರು ನಾನು ಇಲ್ಲೇನು ಡಿಸ್ಪ್ಲೇಲಿ ಬರ್ತಿದೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಓಕೆ ಸರ್, ಇಷ್ಟೊತ್ತು ಈ ಚಾಕಿ ಬಗ್ಗೆ ನಮಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರಾ, ಧನ್ಯವಾದಗಳು ಸರ್.
Thank you sir, thank you sir.
ನಮಸ್ಕಾರ.
Actually ಇವರು ರಿಟೈರ್ಡ್ ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಇವರು ಸೈಂಟಿಸ್ಟ್ ಸರ್. ಇವರು ಡಾಕ್ಟರ್ ಸುಬ್ರಹ್ಮಣ್ಯಂ ಅಂತೇಳಿ, ಆಮೇಲೆ ಡಾಕ್ಟರ್ ಬಾಲಸುಬ್ರಹ್ಮ ಇವರು, ಇವರು ಸೋಮಿರೆಡ್ಡಿ ಅಂತೇಳಿ, ಇವರು ಸುಬ್ರಹ್ಮಣ್ಯ ಅಂತೇಳಿ.
ಹಾಂ ಹಾಂ ಓಕೆ. ಹಾಂ ಹಾಂ.
ಅವರು ನಮಗೆ ಕಂಪಲ್ಸರಿಯಾಗಿ ರೆಗ್ಯುಲರ್ ಇದು.